ಶಿರೋಳನ.
ನಿಮ್ಮ ಹೆಸರಣ್ಣ?
ಈರಪ್ಪ ಸಿರ್ಸಲ್ ಚಿಂಚ್ಲಿ.
ಹಾಂ, ಎಷ್ಟೆಲ್ಲ ಐತಣ್ಣ ಹೋರಿ?
ಬಾಯಾಗ ಎಡಲಿತನ.
ಎರಡಲ್ಲಿ ಐತಣ್ಣ.
ಹ್ಞೂ.
ಕೊಡ್ತೀರಣ್ಣ ಹೋರಿ?
ಈಗೇನು ಕೊಡಲ್ಲ.
ಕೊಡುದಿಲ್ಲಣ್ಣ.
ಇಲ್ಲ.
ಹಾಂ, ನಿಮ್ಮ ಮೊಬೈಲ್ ನಂಬರ್ ಹೇಳಣ್ಣ.
Nine seven four double zero seven double six five six.
Nine seven four double zero seven double six five six. ಆಯ್ತು. ಯಾವ್ದು ಹೋರಿ?
ಯಾರಿಗುದ್ರಿ.
ಹಾಂ, ನಿಮ್ಮ ಹೆಸರು ಅಜ್ಜ?
ನಿಂಗಪ್ಪ ಹುಕ್ಕಿ.
ಹಾಂ, ಕೊಡ್ತೀರ ಹೋರಿ?
ಇವ್ರಿ ಕೊಡ್ತೀರ್ಲ.
ಹಾಂ, ನಂಬರ್ ಹೇಳಜ್ಜ, Mobile number.
ಹೋರ್. Mobile ಇಲ್ರಿಪ್ಪ ನಾನು.
ಇಲ್ಲನ್ರಿ. ಬಾಯಾಗ ಇಟ್ಟರ ಐತಾರ ಹೋರಿ?
ಅನ್ನ ಹಲತ್ತಿಲ್ರಿ.
ಅಲ್ಲ ಚಿಲ್ರಿ. ಡಬಲ್ ನೈನ್ ರೀ.
ಡಬಲ್ ಜೀರೋ ರೀ.
ಡಬಲ್ ಜೀರೋ ರೀ.
ಏಟ್ ತ್ರೀ ರೀ.
ಏಟ್ ತ್ರೀ ರೀ.
ನೈನ್ ಟೂ ರೀ.
ನೈನ್ ಟೂ ರೀ.
ಟೂ ನೈನ್ ರೀ.
ಟೂ ನೈನ್ ರೀ.
ಹೋರಿ ಮಾಲಕ್ ರವಿ ಹುಗ್ಗಿ ರೀ.
ಹಾಂ, ಯಾವ್ರದಾನ ಹೋರಿ?
ಹೊಸ ಇರ್ಬೋದು.
ಹೊಸ ಇರ್ಬೋದಿರಿ. ನಿಮ್ಮ ಹೆಸರಣ್ಣ?
ವಿನಾಯಕ್.
ವಿನಾಯಕ್ ರೀ. ಹಾಂ, ಕೊಡ್ತೀರಾ ಆಮೇಲೆ ಹೋರಿ ಅಣ್ಣ?
ಇಲ್ಲ.
ಇಲ್ಲ. ಎಷ್ಟೆಲ್ಲ ಐತಣ್ಣ ಬಾಯಾಗ?
ಹಾಂ, ಏನೋ ಅಲ್ಲಿ ಚಲ.
ನಾ ಅಲ್ಲಿ ಹಚ್ಚಿಲ್ಲ ರೀ.
ಏನು?
ನಿಮ್ಮ ಮೊಬೈಲ್ ನಂಬರ್ ಹೇಳಣ್ಣ.
Six three six two zero four triple two nine.
Six three six two zero four triple two nine. ಆಯ್ತು. ಯಾವ್ರದಾನ ಹೋರಿದ?
ಮಾಲಿಪುರ.
ಮಹಾಲಿಂಗಪುರ. ನಿಮ್ಮ ಹೆಸರಣ್ಣ?
ಜ್ಯೋತಿಬಾ ಮಿಂಚಿ ಮೊಬೈಲ್.
ಹಾಂ, ಕೊಡ್ತೀರಾ ಆಮೇಲೆ ಹೋರಿ ಅಣ್ಣ?
ಇಲ್ಲ.
ಅಲ್ಲಿ ಎಲ್ಲಾರು ನೋಡಿ ನೋಡಿವಪ್ಪ, ನ್ಯಾಳ ಐತೆ.
ಕೊಡದಲ್ಲಣ್ಣ. ಮೊಬೈಲ್ ನಂಬರ್ ಹೇಳಣ್ಣ.
Eight four three one four double one seven one three.
ಅದಕ್ಕೆ ಹೇಳಿ ನಿಂಗೆ ಆಗ.
ಹಾಂ, ಬಾಯಾಗ ಇಟ್ಟರ ಐತಣ್ಣ ಹೋರಿ?
ನಾ ಅಲ್ಲ ಚಲ.
ನಾ ಅಲ್ಲಿ ಹಚ್ಚಿಲ್ಲ ರೀ.
ಅಲ್ಲಿ ನೋಡಿದ್ರಾಗ ನಿಲ್ತಾರ, ಅಲ್ಲಿ ಜಾಗ ಐತೆ ನೋಡ್ಕೊಳ್ಬೇಟ.
ಯಾವ್ರದಾನ ಹೋರಿ?
ಹಳ್ಳೂರ್ದ.
ಹಳ್ಳೂರ್ದ. ನಿಮ್ಮ ಹೆಸರಣ್ಣ?
ಚಂದು ಬೆನ್ವಾಡನ್.
ಚಂದು ಬಂದ್ ನೋಡಣ್ಣ. ಹೋರಿ ಕೊಡ್ತೀರಣ್ಣ?
ಕೊಡ್ತ.
ಹಾಂ, ಎಷ್ಟು ಹೇಳ್ತೀರಣ್ಣ? ಒಂದು ಐವತ್ತಣ್ಣ. ನಿಮ್ಮ ಮೊಬೈಲ್ ನಂಬರ್ ಹೇಳಣ್ಣ.
Eight nine seven zero seven five six one seven three.
Eight nine seven zero seven five six one seven three. ಬಾಯಾಗ ಇಟ್ಟಲ್ಲ ಐತಣ್ಣ?
ನಾಲ್ಕು
ನಾ ಅಲ್ಲಿ ಹಚ್ಚಿಲ್ಲಣ್ಣ. ಎಲ್ಲಿ ಎಲ್ಲಿ ನಂಬರ್ ಮಾಡೈತೇನೆ ಹೋರಿ?
ಹಾಂ, ಮಾಡೈತಾನ.
ಎಲ್ಲೆಲ್ಲಿ ಮಾಡೈತೇನೆ?
ಮಾ ಮಾಲಿಪುರ, ಮದಬಾಯಿ, ಮುನ್ಯಾಳ, ನವಲ್ಗಿ.
ಹಾಂ ಹಾಂ ಹಾಂ. ಯಾವ್ರದಾನ ಹುರ್ಗಳು ಎರಡುವ?
ಕೋಲೂರು ಅಣ್ಣ.
ಕೋಲೂರಣ್ಣ.
ಹಾಂ.
ನಿಮ್ಮ ಹೆಸರು ಅಣ್ಣ?
ಕೃಷ್ಣ ಬೆಳಿಕಟ್ಟಿ ಅಣ್ಣ.
ಹಾಂ, ಕೊಡೋದಾನ ಹುರ್ಗಳು ಅಣ್ಣ?
ಹಾಂ, ಕೊಡೋದ.
ಎಷ್ಟು ಕೊಡ್ತೀರಣ್ಣ?
ಕೊಡ್ತೇನೆ ಒಂದಕ್ಕೆ.
ಒಂದು ನಲ್ವತ್ತೈದು ಬಂದು ಕೊಡ್ತೀರಣ್ಣ.
ಹಾಂ.
ನಿಮ್ಮ ಮೊಬೈಲ್ ನಂಬರ್ ಹೇಳಣ್ಣ.
Nine zero one nine two three zero five two three.
Nine zero one nine two three zero five two three. ಬಾಯಾಗ ಇಟ್ಟಲ್ಲ ಎರಡು?
ಇವು ಹಾಲಲ್ಲಿ ಅವ ನಾನು.
ನಾ ಹಲ್ಚಿಲ್ಲಣ್ಣ.
ಏನಾಯ್ತು?
ಯಾವ್ರದಾನ ಊರುಗಳು?
ಇದು ಬೆಳಗ್ಗೆ.
ಬೆಳಗ್ಲಿ ರೀ. ಹಾಂ, ನಿಮ್ಮ ಹೆಸರಣ್ಣ?
ಬಸಾಪರ.
ಹಾಂ ರೀ. ಕೊಡುವುದಾ ಊರುಗಳಣ್ಣ?
ಏನಿಲ್ರಿ, ಈಗೇನು ಕೊಡೋದಿಲ್ಲ.
ಕೊಡೋದಿಲ್ಲ ರೀ. ಮೊಬೈಲ್ ನಂಬರ್ ಹೇಳಣ್ಣ.
ಒಂಬತ್ತು triple one double R ಮೂವತ್ತೊಂದು.
ಒಂಬತ್ತು ಐದು ಒಂಬತ್ತು triple one ಡಬಲ್ ಆರು ಮೂವತ್ತೊಂದು ರೀ. ಬಾಯಾಗ ಎಷ್ಟಲ್ಲ ಹೊರ್ಗಳು ಎರಡು ನೀವು?
ಯಾವ ಇಲ್ಲ.
ನಾ ಹಲ್ಚಿಲ್ಲಣ್ಣ.
ಇಲ್ಲ.
ಯಾವ್ರು ತಮ್ಮ ಹೊರ್ಗಳು? ದಾಸ್ತಾಳದು ರೀ. ಹಾಂ, ನಿಮ್ಮ ಹೆಸರು ರೀ? ಹಾಂ, ಕೊಡ್ತೀರ ಹೊರ್ಗಳಣ್ಣ? ಹಾಂ, ನಿಮ್ಮ ಮೊಬೈಲ್ ನಂಬರ? ಏಟ ಬಾಯಾಗ ಅಡ್ಡಲ್ಲ ಇದಾವ ನಾ ಹಾಲು ಹಚ್ಚಿಲ್ಲ.
ಈ ಜೋಡಿನ ಪಾರಿ ಮಾಡೋರ
ಯಾವ್ರದಾನ ಹೋರಿ? ನಿಮ್ಮ ಹೆಸರಣ್ಣ?
ನಮ್ಮ ಹೆಸರು ಸರ್.
ಸಿರ್ಸಲ್ ರೀ. ಹಾಂ, ಹೋರಿ ಕೊಡ್ತೀರಾ ಆಮೇಲೆ?
ಇಲ್ಲ.
ಕೊಡುದಿಲ್ಲ ಅಣ್ಣ. ಮೊಬೈಲ್ ನಂಬರ್ ಹೇಳಣ್ಣ.
ನನ್ನ ನಂಬರ್
ಬಾಯಾಗ ಅಡ್ಡಲ್ಲ ಐತೇನು ಹೋರಿದು? ಬಾಯಾಗ ಅಡ್ಡಲ್ಲ ಐತ್ರಿ? ನಾ ಹಾಲು ಹಚ್ಚಿಲ್ಲ ರೀ.
ಎರಡು ಹಲ್ಲು ಹಚ್ಚಿ ನಾನು.
ನಂಬರ್ ಹೇಳ್ರಣ್ಣ. ಏಟ್ ನೈನ್ ರೀ. ಹಾಂ ರೀ. ಯಾರು? ಸೆವೆನ್ ಡಬಲ್ ಜೀರೋ ರೀ, ಡಬಲ್ ಏಟ್ ರೀ, ಸಿಕ್ಸ್ ನೈನ್ ತ್ರೀ ರೀ. ಯಾವ್ರದಾನ ಹೊರ್ಗಳು? ಮುಗಳ ಹೊರ್ಗೊಡ್ರಿ. ಹಾಂ, ಬಾಯಾಗ ಅಡ್ಡಲ್ಲ ನೀವು? ಎರಡೆಲ್ಲ ಇದಾವಣ್ಣ. ಹಾಂ, ಕೊಡ್ತೇವೆ ಹೊರ್ಗೋಣ. ಅದನ್ನ ಕೊಡ್ತೀರಣ್ಣ?
ಅದ ತುಮರ್ದ
ಚಾರ್ಜ್ ಈಚೆ ಕಡೆ ಚಿಮ್ಮಡ್ದ್ರಿ. ಹಾಂ, ಮೊಬೈಲ್ ನಂಬರ್ ಹೇಳಣ್ಣ. ನೈನ್ ತ್ರೀ ರೀ, ಏಟ್ ಡಬಲ್ ಜೀರೋ ರೀ, ಡಬಲ್ ಫೋರ್ ರೀ, ಸಿಕ್ಸ್ ಫೈವ್ ಫೋರ್ ರೀ. ಆಯ್ತು. ಯಾವ್ರು ತಮ್ಮ ಊರುಗಳು?
ಬೆಟಗೇರಿ.
ಬೆಟಗೇರಿ ಅಣ್ಣ. ಹಾಂ, ಬಾಯಾಗ ಎಡ್ಡಲ್ಲಿ ಇದಾವಣ್ಣ?
ಎರಡಲ್ಲ.
ಎರಡಲ್ಲಿ ಇದಾವಣ್ಣ.
ಹಾಂ.
ಹಾಂ, ಮೊಬೈಲ್ ನಂಬರ್ ಹೇಳಣ್ಣ.
ಎಂಟು ಏಳು.
ಎಂಟು ಎರಡು.
ಹದಿನೇಳು.
ಹದಿನೇಳು.
ಇಪ್ಪತ್ತೆಂಟು.
ಇಪ್ಪತ್ತೆಂಟು.
ಮೂವತ್ತ್ಮೂರು.
ಮೂವತ್ತ್ಮೂರು.
ಹದಿಮೂರು.
ಹದಿಮೂರು. ನಿಮ್ಮ ಹೆಸರಣ್ಣ?
ಲಕ್ಷ್ಮಣ.
ಲಕ್ಷ್ಮಣ. ಹೊರ್ಗಳು ಕೊಡೋದಣ್ಣ?
ಏನು?
ಇಲ್ಲ. ಯಾವ್ರದೇನು ಹೊರ್ಗಳು? ತಳಕಟ್ನಾಡ್ರಿ. ಬಾಯಾಗ ಎಟ್ಟಲ್ಲಿ ಇದಾವ್ರಿ? ಎಡ್ರಿ ಹಾಲೆಲ್ಲಿದಾವ್ರಿ? ಕೊಡ್ತೀರಿ ಹೊರ್ಗಳಣ್ಣ?
ಏನೇ ಇಲ್ಲಪ್ಪ.
ಇನ್ನೂ ಇಲ್ಲ ರೀ. ಹಾಂ, ಯಾವ್ರದ ಹೋರಿ? ಬೈಲಹೊಂಗಲ ರೀ. ಹಾಂ ರೀ. ಬಾಯಾಗ ಎಷ್ಟೆಲ್ಲ ಐತ್ರಿ? ಎರಡಲ್ಲಿ ಐತ್ರಿ. ಹಾಂ ರೀ. ಕೊಡ್ತೀರೇನು ಹೋರಿ? ಹೋರಿ ಕೊಡ್ತೀರಿ? ಇಲ್ಲ. ಯಾವ್ರದೇನು ಹೋರಿ? ಹುಂಚಾಡ್ರಿ. ಹಾಂ, ಬಾಯಾಗ ಎಷ್ಟೆಲ್ಲ ಐತೇನು ಹೋರಿ?
ಏನ ಹಾಲ ಹಾಲು ಹಚ್ಚಿದ.
ನಾ ಅಲ್ಲಿ ಹಚ್ಚಿಲ್ಲ ರೀ. ಹಾಂ, ನಿಮ್ಮ ಹೆಸರಣ್ಣ?
ಲಕ್ಷ್ಮಣ.
ಲಕ್ಷ್ಮಣ್. ಅಡ್ರೆಸ್ ಅಣ್ಣ? ಉಪ್ಪಿನ. ಹೋರಿ ಕೊಡ್ತೀರಾ ಅಣ್ಣ? ಕೊಡ್ತೀರಾ? ಮೊಬೈಲ್ ನಂಬರ್ ಹೇಳಣ್ಣ.
Eight seven.
Eight seven.
Nine two.
Nine two.
Eight three.
Eight three.
Six one.
Six one.
Eight five.
Eight five. ಆಯ್ತು. ಯಾವ್ರು ತಮ್ಮ ಊರುಗಳು? ನಾವಲ್ಗಿರಿ ರೀ. ಹಾಂ, ಬಾಯಾಗ ಎಷ್ಟೆಲ್ಲ ಇದಾವೆ ರೀ?
ಎರಡಲ್ಲಿದ.
ಎರಡೆಲ್ಲ ಇದಾವೆ ಎರಡು. ಹಾಂ, ಎರಡು ನಿಮ್ಮನ್ನ. ಹಾಂ, ಮೊಬೈಲ್ ನಂಬರ್ ಹೇಳಣ್ಣ.
ಒಂಬತ್ತು ಒಂಬತ್ತು.
ಒಂಬತ್ತು ಒಂಬತ್ತು.
ಜೀರೋ ಒಂದು.
ಜೀರೋ ಒಂದು.
ಎಂಟು ಎಂಟು.
ಎಂಟು ಎಂಟು.
ಒಂದು ಮೂರು.
ಒಂದು ಮೂರು.
ಎಂಟು ಐದು.
ಎಂಟು ಐದು. ಹಾಂ, ಕೊಡ್ತೀರಾ ಹೊರ್ಗಳ? ಈಗೇನಿಲ್ಲ. ಹಾಂ, ಯಾವ್ರದಾನ ಹೋರಿಗಳು? ಮುಗಳಾಳ್ರಿ. ಹಾಂ ರೀ. ನಿಮ್ಮ ಹೆಸರಣ್ಣ? ಬಸವರಾಜ್. ಹಾಂ, ಹೋರಿಗಳು ಕೊಡ್ತೀರಣ್ಣ? ಈಗೇನಿಲ್ಲಣ್ಣ. ನಿಮ್ಮ ಮೊಬೈಲ್ ನಂಬರ್ ಅಟ್ ಹೇಳಣ್ಣ.
ಎಂಟು ಒಂದು ಮೂರು ಡಬಲ್ ಒಂಬತ್ತು ಒಂದು ಎರಡು ಆರು ಏಳು ಎಂಟು.
ಎಂಟು ಒಂದು ಮೂರು ಡಬಲ್ ಒಂಬತ್ತು ಒಂದು ಎರಡು ಆರು ಏಳು ಎಂಟು. ಹಾಂ, ಎಲ್ಲಿ ನಂಬರ್ ಮಾಡ್ಯಾಣ?
ಹಾಂ, ನಂಬರ್
ಹಾಂ, ಎಲ್ಲೆಲ್ಲಿ ಮಾಡ್ಯಾನ ನಂಬರು?
ಇಲ್ಲಿ ಮಾಲಿಂಪುರಕ್ಕೆ ಎರಡು ಆಗ್ಯಾವ, ಇದಕ್ಕೆ ಮೂರು ಆಗ್ಯಾವ.
ಮಾಲಿಂಪುರಕ್ಕೆ ಆಡಕ್ಕೆ ರೀ, ಮುನ್ಯಾಳಕ್ಕೆ ರೀ. ಹಾಂ, ಯಾವ್ರದಾನ ಹೋರಿದ?
ಸುತ್ತಕೊಂಡು
ಸುತ್ಕೊಂಡು ಹೋರಣ್ಣ. ನಿಮ್ಮ ಹೆಸರಣ್ಣ?
ಆಕಾಶ್.
ಆಕಾಶ. ಹೋರ್ ಎಟ್ಟಲ್ಲಿ ಐತೆ ಬಾಯಾಗ?
ಎರಡಲ್ಲಿ.
ಎರಡಲ್ಲಿ ಐತಿ ಹೋರಿ. ಹಾಂ, ಕೊಡ್ತೀರಿ ಹೋರಿ ಅಣ್ಣ?
ಹಾಂ, ಇಲ್ಲ ರೀ.
ಹೋರಿ ಕೊಡ್ತೀರಿ? ಇಲ್ಲ. ನಿಮ್ಮ ಮೊಬೈಲ್ ನಂಬರ್ ಹೇಳಣ್ಣ.
Mobile number six three six zero seven three four six double seven.
Six three six zero seven three four six double seven. ಹಾಂ, ಎಷ್ಟಾಗೈತಣ್ಣ ಬಾಯಲ್ಲಿ? ಎರಡಲ್ಲಿ ಐತ್ರಿ. ಯಾವ್ರದೇನು ಹೋರಿ ಹೇಳ್ರಿ? ಹೊಸೂರು ರೀ.
ಮಲ್ಲಪ್ಪನ ಮಗ ಅಲ್ಲ.
ಹಾಂ, ಬಾಯಾಗ ಎಷ್ಟಲ್ಲಿ ಐತ್ರಿ? ಎರಡಲ್ಲಿ ಐತ್ರಿ. ಹೋರಿ ಕೊಡ್ತೀರಣ್ಣ? ಇಲ್ಲ. ಮೊಬೈಲ್ ನಂಬರ್ ಹೇಳಣ್ಣ.
Eight zero five zero four six four double six.
Eight zero five zero four six four double six five. ಹಾಂ, ಯಾವ್ರದಾನ ಹೋರಿದ?
ಜಗದಾಳ್.
ಜಗದಾಡ್ರಿ. ಹಾಂ, ನಿಮ್ಮ ಹೆಸರಣ್ಣ?
ಬಸವರಾಜ್ ಸದಾಶಿವ ನಿಲ್ಕಂಠ.
ಹಾಂ ರೀ. ಹೋರ್ ಎಟ್ಟಲ್ಲಿದೆ ಬಾಯಾಗಣ್ಣ?
ಎಡಲ್ಲಿ ಐತಿ.
ಎರಡಲ್ಲಿ ಐತ್ರಿ.
ಈಗ ಒಂದು ಹಲಗುದು.
ಈಗ ಒಂದಲ್ಲಿ ಓದತ್ರಿ. ನಿಮ್ಮ ಮೊಬೈಲ್ ನಂಬರ್ ಹೇಳ್ತೇನೆ.
Eight two one seven four double seven one three
Eight two one seven four double seven one three
one five.
one five. ಹಾಂ, ಕೊಡ್ತೇವೆ ಹೋರಿ ಅಣ್ಣ.
Number ಫರಕ್ ಆತ ನೋಡಿ. Eight one seven four double seven one three five.
Eight two one seven four double seven one three five. ಹೋರಿ ಕೊಡ್ತೇಣ? ಇಲ್ಲ. ಯಾವ್ರದಾನ ಹೋರಿ? ರಡ್ ರೇಟ್ ರೀ. ನಿಮ್ಮ ಹೆಸರು ರೀ? ಕರಿಯಪ್ಪ ರೀ. ಹೋರಿ ಕೊಡ್ತೀರಣ್ಣ? ಹೋರಿ ಕೊಡ್ತೀರಿ? ಹಾಂ, ನಂಬರ್ ಹೇಳಣ್ಣ. ಎಟ್ಟಲ್ಲಿ ಐತಣ್ಣ ಬಾಯಾಗ ಹೋರಿ? ಎರಡಲ್ಲಿ ಐತ್ರಿ.
ನೀ ಹಾಕಿರ್ತಿ ಮತ್ತೆ.